ನನ್ನ ಎಲ್ಲ ಸ್ನೇಹಿತರಿಗೂ ಸ್ವಾಗತ. ಎಲ್ಲ ಹಸುಗಳು ಸ್ತ್ರೀಯರು. ಪುರುಷರನ್ನು ಬುಲ್ಸ್ ಅಥವಾ ಸ್ಟೀರ್ ಎಂದು ಕರೆಯಲಾಗುತ್ತದೆ. ಮೊದಲ ಬಾರಿಗೆ ಕರುವನ್ನು ಹೊಂದುವ ಮೊದಲು ಹೆಣ್ಣನ್ನು ಆಕಳು ಎಂದು ಕರೆಯಲಾಗುತ್ತದೆ. ನಂತರ ಅವಳು ತನ್ನ ಮೊದಲ ಕರುವನ್ನು ಪಡೆದ ನಂತರ ಅವಳು ಹಸುವಾಗುತ್ತಾಳೆ. ಎಂಟುನೂರಕ್ಕೂ ಹೆಚ್ಚು ವಿವಿಧ ಜಾನುವಾರು ತಳಿಗಳಿವೆ. ಗೋಮಾಂಸ ತಳಿಗಳನ್ನು ಅವುಗಳ ಮಾಂಸಕ್ಕಾಗಿ ಬೆಳೆಸಲಾಗುತ್ತದೆ ಮತ್ತು ಹಾಲು ಉತ್ಪಾದಿಸಲು ಡೈರಿ ತಳಿಗಳನ್ನು ಬೆಳೆಸಲಾಗುತ್ತದೆ. ಹುಲ್ಲು ಮತ್ತು ಧಾನ್ಯಗಳನ್ನು ತಿನ್ನುತ್ತೇವೆ. ಸುಮಾರು ಮುನ್ನೂರ ಅರವತ್ತು ಡಿಗ್ರಿ ನೋಡಬಹುದು. ವಾಸನೆಯ ತೀವ್ರ ಪ್ರಜ್ಞೆಯನ್ನು ಹೊಂದಿರುತ್ತೇವೆ ಮತ್ತು ಆರು ಮೈಲಿಗಳಷ್ಟು ದೂರದಲ್ಲಿರುವ ವಾಸನೆಯನ್ನು ಪತ್ತೆ ಮಾಡಬಲ್ಲವು. ಗುಂಪಿನಲ್ಲಿರಲು ಬಹಳ ಇಷ್ಟ, ಒಂಟಿಯಾಗಿರುವುದು ಇಷ್ಟವಿಲ್ಲ. ಮೇಲಿನ ಮುಂಭಾಗದ ಹಲ್ಲುಗಳಿಲ್ಲ, ಆದ್ದರಿಂದ ಅವರು ಆಹಾರವನ್ನು ತಿನ್ನುವಾಗ ಹುಲ್ಲಿನ ಬ್ಲೇಡ್ಗಳನ್ನು ಕತ್ತರಿಸಲು ತಮ್ಮ ಬಾಯಿಯ ಮೇಲಿನ ಗಟ್ಟಿಯಾದ ಅಂಗುಲಿಗೆ ಅಂಗುಳಿನ ವಿರುದ್ಧ ತಮ್ಮ ಚೂಪಾದ ಕೆಳಗಿನ ಹಲ್ಲುಗಳನ್ನು ಒತ್ತಿ ತಿನ್ನುತ್ತವೆ. ದಿನಕ್ಕೆ ಎಂಟು ಗಂಟೆಗಳವರೆಗೆ ಆಹಾರವನ್ನು ಅಗೆಯುತ್ತೇವೆ ಮತ್ತು ದಿನಕ್ಕೆ ಸುಮಾರು ನಲವತ್ತು ಸಾವಿರ ಬಾರಿ ತನ್ನ ದವಡೆಗಳನ್ನು ಚಲಿಸುತ್ತೇವೆ.